ಗಾಯ್ಸ್, ನಾನು ಆಕ್ಟಿಂಗ್ ನಿಜ ಅನ್ಕೊಂಡ್ಬಿಟ್ಟಿದ್ದೀನಿ ಗೈಸ್. ನಾವು ನನಗೆ ಹೊಡೆದ್ಬಿಟ್ಟೆ. ಸಾರಿ ಮತ್ತು ಸಾರಿ. ನಿಜ ಇಲ್ಲ, ಗಂಡಂಗೆ ಹೊಡೆದು ಸಾಕು ಓವರ್ ಆಕ್ಟಿಂಗು. ಇದೆಷ್ಟು ಸರಿ ನನಗೆ ಮಾಡಿದ್ರ ನೀವು?
ಈ ಥರ ತುಟ್ಟಿ ಹೊಡೆದೋ ಹಂಗೆ ಊದ್ಕೊಂಡ್ರೆ ಗೈಸ್ ಇದು ಹಿಂಗೆ ನೋಡಿದ್ರೆ ಕಚ್ಚವಳಿ ಹುಳೇನು ನೀನು ಕುದ್ದಿರೋದು ಹಿಂಗೆ ಇನ್ನೂ ಜೋರಾಗಿ.
ಆಯ್ತು, ಒಂದ್ಸರಿ. I hate you so much.
ಅಪ್ಪ ಸಾಕು ಸಾಕಪ್ಪ ಬದ್ದಾಯ್ತು.
ಅಯ್ಯೋ ಪಾಪ. ಎಲ್ಲ ಗೈಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಯಾವಾಗ ಶುರು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳೇ ಆಯ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಕುಂಡಿಸಿದ್ವಿ. ನೋಡಿ ಇಲ್ಲಿ ಕುರ್ಪಾಕ್ಬಿಟ್ಟಿದ್ದಾನೆ ಚಿಕ್ಕವನು ತಮ್ಮ. ಸೊ ಎಲ್ಲ ಲೈಕ್ ಮಾಡಿ, ಏನಿಲ್ಲ ಒಂದು ಇವನ್ಗೊಂದು 50 ಜನ ಲೈಕ್ ಮಾಡಿ, ಅವನಿಗೊಂದು 50 ಜನ ಲೈಕ್ ಮಾಡಿ ಗೈಸ್. ನಮ್ಗೆ ಬೇಡಕ್ಕೆ ಬೇಡ,
ಅಮ್ಮಂಗೂ ಲೈಕ್ ಮಾಡು.
ಬೇಡ ಅಮ್ಮಂಗೆ ಲೈಕ್ ಬೇಡ.
ಹಾಲು ಕುಡಿ.
ಅಪ್ಪ ಮಾಡಲ್ಲ ಅದನ್ನ.
ಸರಿ, ಸುಮ್ಮನೆ ಕೂತು ಮುಂದೆ ಇರಬೇಕು, ನೀನು ಕಾಣಿಸಲ್ಲ. ಆ ಕಡೆ ಈ ಕಡೆಗೆ ಹೋದ್ರೆ ಕಾಣಿಸಲ್ಲ. ಖುಷಿ ಯಾರಿಷ್ಟ?
ಕಾಲು ಕುಡಿಬೇಕಾರೆ ಮಾತಾಡಿಸ್ಬಾರ್ದು.
ಹೌದಾ?
ನೋಡು, ಅವನು ಜಾಸ್ತಿ ಕೊಟ್ಟವ್ರ ಅಂತೆಲ್ಲ ನೋಡೋದ.
ಹೌದು ನೋಡೋದು. ಖುಷಿ ಜಾಸ್ತಿ ಕೊಟ್ಟ ಅಣ್ಣಂಗೆ ಅಮ್ಮ
ಹೆಂಗೈತೆ
ಅಮ್ಮ
ಸುಡ್ತೋಯ್ತಾ?
ಸುಡ್ತೈತಂತೆ.
ಆಯ್ತು ನಿಧಾನ.
ಸುಡ್ತಿರೋರು ಹಂಗ್ ಕುಡಿದಾರೆ ಯಾರ?
ಅದು ಹೆಂಗ್ ಹಿಡ್ಕೊಂಡವನೇ. ನಿಧಾನ ಕೊಡಿ, ನಿಧಾನ.
ಅಲ್ಲಿ ನೋಡು ಕ್ಯಾಮ್ರಾದಲ್ಲಿ ಅವನ.
ನಮ್ಮನ್ನ ನೋಡ್ಬೇಡಿ. ಫುಲ್ ಇವತ್ತೆಲ್ಲ ವಿಡಿಯೋದಲ್ಲಿ ನಮ್ಮ ಮಕ್ಕಳೇ ಇರ್ತಾರೆ ಗೈಸ್.
ಮುದು ನಮ್ ಖುಷಿನೇ ಬ್ಲ್ಯಾಕ್ ಆಡ್ತವನೆ, ದಿವನ ವೈಟ್ ಕವನಲ್ವಾ?
ಅಲ್ಲ ಈ ಕಡೆಗೆ ಬಂದವನಲ್ಲ, ಅದಕ್ಕೆ ಕಾಣಿಸ್ತಾನೆ.
ಅವನ ಆ ಕಡೆ ಕೊಡ್ಸ್ಲ ಹಂಗಾರೆ ಖುಷಿನಾ?
ಬೇಡ, ಸ್ನಾನ ಮಾಡಿಸಿಲ್ಲ ಇವತ್ತು ಅನ್ಸುತ್ತೆ ಅದಕ್ಕೆ.
ಇವಾಗ ಹೇಳಿದ್ರಲ್ಲ, ಇದು ಸಕ್ಕತ್ತಾಗೈತೆ.
ಹಾಂ, ಮತ್ತೆ ಖುಷಿ ಯಾಕರ್ಗ
ಹಂಗಾರೆ ದಿವಂಗ್ ಸ್ನಾನ ಮಾಡ್ಸಿರ್ತೀವ? ಅವನೊಬ್ಬಂಗ್ ಮಾಡ್ಸಿ ಅವ್ನಿಗೆ ಮಾಡ್ಸಿಲ್ವಾ?
ಗೊತ್ತಿಲ್ಲ ಏನು ಮಾಡಿಸಿದ ಅಂತ. ವಾವ್, ಏನು ದಿವಾ ನಿಂದು ಹೇರ್ ಸ್ಟೈಲು! ನಿನ್ನೆ ಎಲ್ಲ ನಿನ್ನ ಹೇರ್ ಸ್ಟೈಲ್ಗೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ಏನೇನೋ ಕೆಡ್ಸಿ ಹಾಕ್ಬಿಟ್ರು ಹೊತ್ತಾಗೆ ಹುಡ್ಗನ್ ಹೇರ್ ಸ್ಟೈಲ
ಮುಂದ್ಗಡೆ ಹಂಗೆ ಬಿಡ್ಬೇಡ, ಚೆನ್ನಾಗಿ ಕಾಣಲ್ಲ.
ಚೆನ್ನಾಗ್ ಕಾಣಲ್ವಾ?
ಎತ್ತದನ್ನ ಫುಲ್ ಹಂಗೆ ಎತ್ಬೇಕು, ಹಂಗೆ ನಿಲ್ಲಲ್ಲ ಬಿಡು. ಎಣ್ಣೆ ಹಾಕಿ ಎಣ್ಣೆ ಹಾಕಿ ನಿಲ್ಲಿಸ್ಬೇಕು, ಕೊಬ್ಬರಿ ಎಣ್ಣೆ ಹಾಕಿ.
ಹಾಳು ಮಾಡ್ಬಿಟ್ರು ಹೊತ್ತಾಗೆ. ಏ ಅಯ್ಯೋ, ಹಂಗೆ ಯಾರ ನೆಗ್ತಾರ ಪಾಪು? ಚೀ, ಬಟ್ಟೆಗೆ ಹೊಡ್ಕೊತಿದ್ಯಾ ಪಾಪು ನೀನು.
ಓಕೆ ಗೈಸ್, ನೋಡಿದ್ರಲ್ಲ ನಮ್ಮ ಮಕ್ಳದ್ದು ಬ್ಲಾಗು ಇಷ್ಟ ಆಗಿತ್ತು ನೋಡಿ ಗೈಸ್. ಇವಾಗ ನಮ್ಮ ನವಿಯವರು ಶುರು ಮಾಡ್ತೀವಿ ಅಂತ ಬಂದಿದ್ದಾರೆ.
ವಾಕಿಂಗ್ ಹೋಗ್ಬೇಕಾಯ್ತು ಗೈಸ್, ಆದ್ರೆ ಮಳೆ ಬರ್ತೈತಿ.
ವಾಕಿಂಗ್ ಹೋಗೋಣ ಅಂದರೆ ಮಳೆ. ಈ ಬೆಂಗಳೂರಲ್ಲಿ ಗೈಸ್ ತುಂಬ ದಿನ ಆಯಿತು ಈ ಥರ ವೆದರು. ಒಂದು 20-30 ದಿನನೇ ಆಯಿತು ಅಂದ್ಕೊಳ್ಳಿ. ಇತ್ತಾಗ ಸರಿಯಾಗಿ ಬಿಸಿಲೂ ಬರ್ತಾ ಇಲ್ಲ, ಇತ್ತಾಗ ಜೋರಾಗಿ ಮಳೆನೂ ಬರ್ತಾ ಇಲ್ಲ.
ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇದು ನಿಮ್ಮ ವಿಜಯ್ ಕುಮಾರ್ ವ್ಲಾಗ್ ಗೈಸ್.
ಆದರೆ ವಿಜಯ್ ಕುಮಾರೇ ಇಲ್ಲ.
ವಿಡಿಯೋನೇ ಮಾಡ್ತಲ್ಲ ಗೈಸ್.
ನನ್ನ ಹೆಸರು ಚೇಂಜ್
ವಿಜಯ್ ಕುಮಾರ್ ಅಂತ ಯಾರು ಕೊಟ್ರು ಅವಾಗ್ಲಿಂದ ವಿಡಿಯೋನೇ ಮಾಡ್ತಲ್ಲ ಅಂತ.
1,000 ಜನ ನೋಡ್ತಿಲ್ಲ. ಅಯ್ಯೋ, ಮೋಸ್ಟ್ಲಿ ಜನಗಳೆಲ್ಲ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅದಕ್ಕೆ ಚೇಂಜ್ ಮಾಡ್ಬಿಟ್ಟು ಮುಂಚೆ ಹೆಂಗಿತ್ತು
ಬೇಡ ಬೇಡ ಮುದ್ದು,
ಈ ವಿಡಿಯೋ ಹಾಕ್ತೀನಿ, ಈ ವಿಡಿಯೋ ನಾಳೆ ಹೊತ್ತಿಗೆ 1,000 ಜನ ನೋಡ್ಲಿಲ್ಲ ಅನ್ಕೊಂಡು ನಾಳೆ ಎಷ್ಟೊತ್ತಿಗೆ ಚೇಂಜ್ ಆಗಿರುತ್ತೆ ಗೈಸ್, ನನಗೆ ಗೊತ್ತಿಲ್ಲ. ಇವಳು ಏನಾರು ಅನ್ಕೊಳ್ಳಿ.
ಬೇಡ ಮುದ್ದು, ಪ್ಲೀಸ್. ವಿಜಯ್ ಕುಮಾರ್ ಅಂತಾನೆ ಇರ್ಲಿ, ನೋಡ್ದವ್ರೆ ನೋಡ್ಲಿ ಸಾಕು. ಆಮೇಲೆ ಆಮೇಲೆ ಚೇಂಜ್ ಆಯ್ತಾರೆ, ಬೇರೆ ಬೇರೆ ಬರ್ತಾರೆ. ಗೊತ್ತಾಗಿಲ್ಲ ಅಂದ್ರೆ ಅವರೇ ತಿಳ್ಕೊಂಡ್ ಬರ್ತಾರೆ ಬಿಡು.
ಸರಿ, ಫೋಟೋನಾರು ಇಬ್ರು ಇರೋದು ಹಾಕೋಣ, ಇಲ್ಲಾಂದ್ರೆ ನಿಂದು ಮುಂಚೆ ಯಾವ್ದಿತ್ತು ಅದು ಹಾಕೋಣ ಮದುವೆ ಫೋಟೋ, ಅದೇ ಚೆನ್ನಾಗಿತ್ತು ಫೋಟೋ. ಚೇಂಜ್ ಮಾಡಿಸ್ಬಿಟ್ಟು ದಿನಾಲೂ ಹೆಂಗೆ ಒಂದೊಂದು ಡಾಲರ್ ಆದರೂ ಕೌಂಟ್ ಆಯ್ತಿತ್ತು. ಈಗ 20 ಪೈಸಾ 30 ಪೈಸಾ. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಯಾರ್ಯಾರು ನೋಡ್ತಿದ್ರ ಗೈಸ್, ಅವ್ರಿಗೆಲ್ಲ thank you so much. ಫೇಸ್ಬುಕ್ಕಲ್ಲಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಇದೇ ರೀತಿ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಓಕೆನಾ? ಫೇಸ್ಬುಕ್ಕಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ನಾವೇ?
ಫೇಸ್ಬುಕ್ ಅಲ್ಲಿ ನೋಡ್ತಾರ ಜಾಸ್ತಿ.
50K, 30K, 100K ಹಿಂಗೆಲ್ಲ ನೋಡ್ತಾ ಇದ್ದಾರೆ. ಬಟ್ ಅದರಲ್ಲಿ ಅಮೌಂಟ್ ಬರೋಲ್ಲ ಗೈಸ್ ಜಾಸ್ತಿ. ಅದಕ್ಕೋಸ್ಕರ ನಾವು ಫೇಸ್ಬುಕ್ ಅಷ್ಟೊಂದು ಇಂಟ್ರೆಸ್ಟ್ ಆಗಿ ತಗೊಂಡು ವೀಡಿಯೋಸ್ ಮಾಡಲ್ಲ, ವ್ಲಾಗ್ ಎಲ್ಲ.
ಅದಕ್ಕೆ ವಿಜಯ ಲೋಕನ ಇಂಟ್ರೆಸ್ಟ್ ಆಗಿ ತಗೊಂಡ್ ವಿಡಿಯೋ ಮಾಡಿದ್ರೆ ರೀಲ್ಸ್ಗಳ ಚೆನ್ನಾಗ್ ನೋಡ್ತಾರೆ, ನಾವೇನೆ ಮಾಡ್ತಾರೆ ಅಷ್ಟೇ.
ಅಮ್ಮ ಕಾಫಿ ಕಾಯಿಸ್ತಾ ಇದ್ದಾಳೆ, ಇಲ್ಲೇ ನೋಡಿ ಕಾಣಿಸ್ತಾ ಅವಳಲ್ಲ.
ಕಾಫಿನ ಟೀನಾ?
ಕಾಫಿ ಟೀ ಯಾವ್ದಾದ್ರು ಓಕೆ. ಸೊ ನೋಡಿ ಗೈಸ್, ನಮ್ಮ ನವಿಯವರು ಕಾಲುಂಗ್ರ ಮತ್ತು ಇದನ್ನೇನಂತಾರೆ, ಇದನ್ನ ಮಿಂಚಂತಾರೆ.
ಮಿಂಚಂತ ಗೊತ್ತಿಲ್ಲ.
ಮದುವೆ ಟೈಮಲ್ಲಿ ಗಂಡಂಗೆ ಹಾಕ್ತಾರಲ್ಲ ಗೈಸ್, ಅದನ್ನು ಜೊತೆಲಿ ಇರ್ಬೇಕಂತ, ಯಾವಾಗಲೂ ಗಂಡ ಹೆಂಡತಿ ಜೊತೆಲಿ ಇದ್ದಂಗಂತ. ಅದು
ಅದು ಇವ್ರ ಕಾಲಿಂದ ಬಿಚ್ಚಿ ನನಗೆ ಕೊಡ್ಬೇಕಾಯ್ತು, ಇವ್ರೆಲ್ಲ ಬಿಸಾಕಿದ್ದಾರೆ. ಇದು ನಮ್ಮ ಅಮ್ಮ ಕೊಡ್ಸಿರೋದ್ ನನಗೆ.
ಅಫ್ಕೋರ್ಸ್ ಹಾಕಬೇಕು ತಾನೆ ಗೈಸ್.
ಅದು ಏನಂದ್ರೆ ನೋವಾಗುತ್ತೆ, ಏನ್ ಎಲ್ಲಾರು ಹಾಕೊಂಡಿರಲ್ಲ. ಏ ಬೈ ಮುಚ್ಚ, ನೀನ್ ಹೆಂಗ ಮಾಡ್ತಿರೋದು?
ಇದಕ್ಕೆ ಮಿನಿಮಮ್ ಒಂದು 500 ರೂಪಾಯಿನಾರು ಖರ್ಚು ಮಾಡಿರ್ತೀರ ತಾನೆ.
ಏನು
500 ರೂಪಾಯಿ ಖರ್ಚು ಮಾಡಿ ತಗೊಂಡಿರ್ತಾರೆ ಗೈಸ್.
ಕೊಡ್ತೀನಿ ತಡಿ, ಯಾಕಂತ ಕೆಡ್ಸ್ಕೊತಿದ್ಯಾ?
ಆದರೆ ಬಿಚ್ಚಿಕ್ಕಿದ್ರೆ ಕಾಲು ನೋವು ಬರುತ್ತೆ ಅಂತ. ಸೊ ನೋಡೋಣ.
ಕಾಲ್ ನೋವು ಬರುತ್ತೆ ಅಂತಲ್ಲ, ನೀರೆಲ್ಲ ಹೋಗಿ ಕೂತ್ಕೊಂಡ್ ಕೂತ್ಕೊಂಡು ಒಂಥರ ಆಗಿರುತ್ತೆ ಅದು.
ಸೊ ಹಾಗೆ ಒಂದು ವೀಡಿಯೋ ಹಾಕಿದ್ದೀನಿ ಗೈಸ್ ಮಧ್ಯಾಹ್ನ. ಆ ವಿಡಿಯೋ ಯಾರು ಜಾಸ್ತಿ ಜನ ನೋಡೇ ಇಲ್ಲ, ಜಾಸ್ತಿ ಜನಕ್ಕೆ ಅದು ರೀಚ್ ಆಗಿಲ್ಲ. ಪ್ಲೀಸ್ ಹೋಗಿ ಎಲ್ಲರೂ ಆ ವಿಡಿಯೋ ನೋಡಿ.
ಕೊಡು ಅಣ್ಣಂಗೆ, ಕೊಡು ಅಣ್ಣಂಗೆ.
ಗೇಮ್ ವಿಡಿಯೋ, ನಾನು ನಮ್ಮ ನವಿ ಆಡಿರೋದು. ನಮ್ಮ ನವಿ ಅದರಲ್ಲಿ ಸೋತಿದ್ದಾರೆ.
ಹೋಗ್ತಾ ತಿಂತಾರೆ, ಹೋಗ್ತಾಳ
ಆ ಚಾನಲಲ್ಲಿ ಹಾಕೋಣ ಅಂತ ಮಾಡಿದ್ದು, ನಮ್ಮ ನವಿ ಯಾಕೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಆ ಚಾನಲಲ್ಲಿ ಹಾಕೋಕ್ಕೆ. ಅದಕ್ಕೆ ನಾನೇ ನನ್ನ ಚಾನಲ್ಲೇ ಹಾಕೊಂಡೆ.
ತೀತೀನಿ ತಡಿ, ಆಮೇಲೆ ಕೊಡ್ತೀನಿ.
ಅದು ನೋಡಿದ್ರೆ ವಿಡಿಯೋ ಓಡೇ ಇಲ್ಲ. ಸೊ ಟೈಮಿಂಗ್ಸ್ ಇನ್ಮೇಲೆ ಗೈಸ್
ಹೆಂಡ್ತಿನ ಸೋಲ್ಸ್ಬಿಟ್ಟು ವಿಡಿಯೋ ಹಾಕಿದ್ರೆ ಹಂಗೆ ಆಗೋದು.
ಯಾಕೋ ವೀಡಿಯೋಸ್ ಓಡ್ತಿಲ್ವಲ್ಲ ಗೈಸ್, ಅದಕ್ಕೆ ಬೆಳಗ್ಗೆ ಬರ್ತೀನಿ ಮೇಲಿಂದ. ಬ್ಲಾಗ್ಸ್ ಯಾವತ್ತಿಂದ ಚೇಂಜ್ ಮಾಡ್ತೀನಿ ಗೊತ್ತಿಲ್ಲ. ಬೆಳಗ್ಗೆ 11 ಗಂಟೆಗೆ ಹಾಕೋಕ್ಕೆ ಅಭ್ಯಾಸ ಮಾಡ್ಕೋತೀನಿ. ಇನ್ನೇನು ಬಿಗ್ ಬಾಸ್ ಶುರು ಆದರೆ ಸಂಜೆ ಹೊತ್ತು ಯಾರೂ ನೋಡೋಕೆ ಹೋಗಲ್ಲ. ಮಿನಿಮಮ್ 1,000 ಜನನಾರು ನೋಡ್ಬೇಕಲ್ವ ಗೈಸ್, ನಮ್ಗೊಂಥರ ಮೋಟಿವೇಶನ್ ಆರ ಸಿಗುತ್ತೆ ಯೂಟ್ಯೂಬಲ್ಲಿ. ಬಟ್ ಫೇಸ್ಬುಕ್ಕಲ್ಲಿ ತುಂಬ ಜನ ನೋಡ್ತಾರೆ, ಆದರೆ ಏನು ಮಾಡಬೇಕು ಅಂತ ಅನ್ಸಲ್ಲ.
ಒಂದ್ ಕಮೆಂಟ್ಸ್ ಹಾಕಿದ್ರೆ ಅದೊಂಥರ ಖುಷಿ ಆಗುತ್ತೆ. ಕಮೆಂಟ್ಸ್ ರಿಪ್ಲೈ ಕೊಟ್ಟಿಲ್ಲ ಅಂತ ಎಲ್ಲೋ ಆಗ್ತಿಲ್ಲ ಅನ್ಸುತ್ತೆ ಜನಗಳು, ಯಾರು ಸಬ್ಸ್ಕ್ರೈಬರು ನಮ್ಗೆ ಇಷ್ಟಪಡೋರು.
ಸೊ ಟೀ ಕೊಟ್ಟಿದ್ದಾರೆ, ಟೀ ಕುಡ್ಬಿಟ್ಟು ಸಿಗ್ತೀವಿ ಗೈಸ್.
ನೋಡಿ ಗೈಸ್, ನಮ್ ದಿವಂಗ್ ಕೈಲಿ ರೀಲ್ಸ್ ಮಾಡಿಸೋ ಅಷ್ಟೊತ್ತಿಗೆ ನಮಗೆ ಆ ವರ್ಡ್ ಇರುತ್ತಲ್ಲ, ಇವಾಗ ರೀಲ್ಸ್ ಮಾಡ್ಕೊಡ್ಕೊಳಕ್ ಹೇಳ್ಕೊಡ್ತಾ ಇರ್ತೀವಲ್ಲ, ಆ ವರ್ಡೇ ಮರ್ತೋಗ್ಬಿಡುತ್ತೆ. ಅಷ್ಟು ನಮಗೆ ಮರು ಬರ್ಸ್ಬಿಡ್ತಾನೆ, ಅಷ್ಟು ಕ್ವಾಡ್ಲೆ ಕೊಡ್ತಾನೆ. ಬೇಗ ಕಲಿಯಲ್ಲ ನನ್ ಮಗ.
ಏನ್ ಹೇಳ್ಕೊಡ್ತಿದ್ಯಾ ಹೇಳು?
ಆ ಅಪ್ಪ ನಿಂಗೆ ಯಾವಾಗ ಖುಷಿ ಆಗುತ್ತೆ?
ಏನ್ ಹೇಳ್ಕೊಡ್ತಾ ಇದೀಯ?
ಅಪ್ಪ ಇವಾಗ ಖುಷಿ ಆಗುತ್ತೆ.
ನಿಧಾನಕ್ಕೆಲ್ಲ ಜೋರಾಗಿ ಹೇಳ್ಬೇಕು, ನಮ್ಮ ಹತ್ರ ಮೈಕ್ ಇಲ್ಲ ದಿವಾ.
ಅಪ್ಪ ಇವಾಗ ಖುಷಿ ಆಗುತ್ತೆ.
ಅಮ್ಮ ಹೇಳ್ಕೊಟ್ಟಂಗೆ ಹೇಳು.
ಅಪ್ಪ ನಿಂಗೆ ಯಾವಾಗ ಖುಷಿ ಆಗುತ್ತೆ?
ಅಪ್ಪ ಇವಾಗ ಖುಷಿ ಆಗುತ್ತೆ.
ಆಹಾ, ಅಪ್ಪ ನಿಂಗೆ ಯಾವಾಗ ಖುಷಿ ಆಗುತ್ತೆ?
ಅಪ್ಪ ನಿಂಗೆ
ತಲೆ ಕೆರ್ಕೊತವನೆ. ಆಮೇಲೆ ಗೈಸ್ ಇವಾಗ ಅಪ್ಪ ನಿಂಗೆ ಯಾವಾಗ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳು ಅಂದ್ರೆ ಹೇಳೋ ಅಂತ ಇವನು ನನ್ ಜೊತೆ ಕೇಳ್ತಾನೆ ಗೈಸ್.
ಸ್ನಾನ
ಅಯ್ಯೋ ಹೊಸ್ದಿ ನಕ್ಕಿ ನಕ್ಕಿ ಸತ್ತಿಲ್ಲ ಇವತ್ತೊಂದ್ ಕತೆಗೆ. ಬನ್ನಿ ಬೇಗ, ನಮ್ಮನೆಯವ್ರು ರೆಡಿ ಆಗಿ ಬರೋಷ್ಟೊತ್ತಿಗೆ ಆಗತ್ತಪ್ಪ.
ಬಂದೆ ಬಂದೆ.
ಅಪ್ಪ ಮಗನ್ ವಿಡಿಯೋಸ್ಗಳು ರೀಲ್ಸ್ ಮಾಡಿಸೋಷ್ಟೊತ್ತಿಗೆ
ಒಂದು
ಹೀರೋ ಆಗ್ಬತ್ತವ್ರೆ ಗೈಸ್. ಟೋಪಿ ಎಲ್ಲ ಹಾಕೊಂಡು ಹೀರೋ ಆಗ್ಬತ್ತವ್ರೆ.
ಹಾ ಹಾ ಇವಾಗ ಕೇಳಿ.
ಮೊಬೈಲ್ ನೋಡ್ಕೊಂಡ್ ಕುತ್ಕೊಳ್ಳಿ, ಮೊಬೈಲ್ ನೋಡ್ಕೊಂಡ್ ಕುತ್ಕೊಳ್ಳಿ ನೀವು.
ಹಾ, ರೀಲ್ಸ್ ರೆಡಿ. ಮೊಬೈಲ್ ಬೇಡ, ಇವನಿಗೆ ಓದಿಸ್ಕೊಂಡು.
ಆಹಾ ಬೇಡ, ಮೊಬೈಲ್ ನೋಡ್ಕೊಂಡ್ ಕುತ್ಕೋಬೇಡಿ,
ಸೊ ಇದೇ ಮೊಬೈಲ್ ಇವಾಗ ಹೇಳು.
ಮೊಬೈಲ್ ನೋಡ್ಕೊಂಡ್ ಕುತ್ಕೋಬೇಡಿ.
ಮತ್ತೆ ಏನ್ ಮಾಡ್ಕೊಂಡು ಕೂತ್ಕೊಳ್ಳಿ?
ಸುಮ್ಮನೆ ಖುಷಿನ ಆಟಾಡ್ಸ್ಕೊಂಡ್ ಕುತ್ಕೊಳ್ಳಿ, ಖುಷಿನೇ ಇಟ್ಕೊಂಡು.
ಬಾ ಖುಷಿ ಬಾ.
ಇವಾಗ ರೀಲ್ಸ್ ಮಾಡ್ಬಿಟ್ಟು ಸಿಗ್ತೀವಿ ಗೈಸ್ ನಿಮಗೆ.
ಏನ್ ರೀಲ್ಸ್ ಗೊತ್ತಾ ಗೈಸ್, ನಿಮಗೊಂದು ಕಂಟೆಂಟ್ ಹೇಳ್ತೀವಿ ನೋಡಿ,
ಬೇಡ ಗೈಸ್, ಹೋಗಿ ರೀಲ್ಸ್ಗಳು ನೋಡಿ ಗೈಸ್ ನೀವು.
ಇನ್ಸ್ಟಾಗ್ರಾಮಲ್ಲಿ ನೋಡಿ. ಓಕೆ, ಇಲ್ಲಾಂದ್ರೆ ಇದನ್ನ 10:30ಗೆ ಹಾಕ್ತೀವಿ ಅನ್ಸುತ್ತೆ ನೋಡಿ.
ಅಮ್ಮ
ಚೆನ್ನಾಗಿ ಬಂದ್ರೆ ಹಾಕ್ತೀವಿ ಗೈಸ್, ಚೆನ್ನಾಗಿ ಬರ್ಲಿಲ್ಲ ಎಲ್ಲಿ ಗೊತ್ತಿಲ್ಲ, ನಮ್ಮ ಅಪ್ಪನ ನಂಬಕ್ಕಾಗಲ್ಲ.
ಇಲ್ಲ ಚೆನ್ನಾಗ್ ಬಂದಿಲ್ಲ ಅಂದ್ರು ಹಾಕ್ತೀನಿ ಗೈಸ್ ನಾನು, ಅದನ್ನೇ ಜನಗಳು ಜಾಸ್ತಿ ನೋಡ್ತಾರೆ.
ಇವ್ರು ಹೊಡಿಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಗೈಸ್ ನನಗೆ. ಅದು ಏನ್ ತಗೊಂಡ್ ಹೊಡಿದಾಳೆ ಅಂತ ಗೊತ್ತಾಯ್ತಿಲ್ಲ. ಯಾವ್ದಾದ್ರು ತುಂಬಾ ಸ್ಮೂತ್ ಆಗಿರೋದು ಪಾತ್ರೆ ಗೀತ್ರೆ ಬೇಡ, ಬುರುಡೆ ಏಟಾಗುತ್ತೆ. ಒಂದು ಖಾಲಿ ಪೇಪರು,
ಮೌನ್ ಖಾಲಿ ಪೇಪರಲ್ಲಿ ನೋಡಿ ಆಚೆಗೆ.
ಪ್ಲಾಸ್ಟಿಕ್ ಡಬ್ಬ ನೋಡಿ, ಅಲ್ಲೇ ಡಬ್ಬ ಡಬ್ಬ ಬೇಡ, ಅಲ್ಲಿ ಪ್ಲಾಸ್ಟಿಕ್ ಡಬ್ಬ ಐತೆ ನೋಡು, ಅದ್ರಲ್ಲಿ ನೋಡಿ.
ಸೈಕಲ್ ಬಿಸಾಕ್ಲಾ? ಹಾ ಓಕೆ ಗೈಸ್, ಇವಾಗ ರೀಲ್ಸ್ ಮಾಡ್ಬಿಟ್ಟು ಸಿಗ್ತೀವಿ ನಿಮ್ಗೆ. ಅಪ್ಪ ಅನ್ಬೇಕು ಫಸ್ಟು. ಫಸ್ಟ್ ಅಪ್ಪ ನಿಂಗೆ ಯಾವ ಖುಷಿ ಆಗುತ್ತೆ?
ರೆಡಿ.
ಆಹಾ ಹೇಳು ಅಪ್ಪ.
ನೀನ್ ಬರೀತೇವೆ ಬರ್ದ್ಬಿಟ್ಟು ಸ್ಟಾಪ್ ಮಾಡಿ ಕೇಳು. ಕೇಳು.
ಅಪ್ಪ ಎಲ್ಲಿಗೆ
ಖುಷಿ ಆಗುತ್ತೆ
ಗೈಸ್, ಇವಾಗ ಒಂದು ಕಾಮಿಡಿ ನಡೀತು. ಏನಂದ್ರೆ ದಿವಂಗೆ ಅಪ್ಪ ನೀನು ಎಲ್ಲಿಗೆ ನಂಗೆ ಮತ್ತೆ
ನಿಂಗೆ ಯಾವಾಗ ಖುಷಿ ಆಗುತ್ತೆ ಅಂತ ಹೇಳ್ಕೊಟ್ಟಿರೋ ಡೈಲಾಗು. ಇವ್ನು ಏನ್ ಹೇಳ್ತಾ ಗೊತ್ತಾ, ಅಪ್ಪ ನೀ ಎಲ್ಲಿ ಹೋಯ್ತಿ?
ದಿವಾ ಪ್ಲೀಸ್ ಕಣವ, ಇದೊಂದೊಂದು ಡೈಲಾಗ್ ಹೇಳ್ಬಿಡು ಮಂಗೆ, ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ.
ಬರ್ತಾ ಇಲ್ಲ ಗೈಸ್, ಡೈಲಾಗ್ ಬರ್ತಾ ಇಲ್ಲ.
ಗೈಸ್, ನಾನು ಹೇಳ್ಸಿ ಹೇಳ್ತೀನಿ, ರೀಲ್ಸ್ ಮಾಡ್ಸೇ ಮಾಡಿಸ್ತೀನಿ ಇವಾಗ. ಪಾಪ ನನ್ನ ಮಗಂಗೆ ಹಿಂಸೆ ಕೊಡ್ತೇನೆ. ಸಾರಿ ಮಗನೇ, ಇದೊಂದ್ಸರಿ ಹೇಳ್ಬಿಡು, ಸುಮ್ಮನಿರು.
ಸುಮ್ಮಿರು.
ಗೈಸ್, ನಾನು ಆಕ್ಟಿಂಗ್ ನಿಜ ಅನ್ಕೊಂಡಿದ್ದೀನಿ ಗೈಸ್, ನಾವು ನನಗೆ ಹೊಡೆದ್ಬಿಟ್ಟೆ. ಸಾರಿ ಮತ್ತು ಸಾರಿ. ನಿಜ ಇಲ್ಲ ತೋರ್ಸು. ಅದು ಏನಾಗ್ಬಿಡ್ತು ಗೈಸ್, ಮಿಸ್ ಆಗಿ ಬಾಕ್ಸ್ ತೊಟ್ಟಿ
ನಾನಂತೂ ಬರಲ್ಲ.
ಇವಾಗ.
ನೋಡಿ ಗೈಸ್, ಒಂದಲ್ಲ ಅಂತ ಎರಡು ತವ ಮಾರ್ಕಾಗ್ಬಿಟ್ಟೆ. ಒಬ್ಬ ಊದ್ಕೊಂಡೆ ಬಿಡ್ತು ದುಡ್ಡು. ನಾನಂತೂ ಬರಲ್ಲ ಗೈಸ್ ಅವಳ ಜೊತೆ.
ಸಾರಿ ಮುದ್ದು, ಸಾರಿ
ನೋಡಿ ಕಣ್ಣಲ್ಲಿ ನೀರು ಬರ್ತೈತೆ ಗೈಸ್.
ಸಾರಿ ಮುದ್ದು.
ನಾನ್ ಬರಲ್ಲ, ಸಾಕು ಅದನ್ನೇ ಹಾಕು.
ಇವಾಗ ಟೈಟಲ್ ಏನ್ ಗೊತ್ತಾ? ಹೆಂಡತಿ ಗಂಡಂಗೆ ಹೊಡೆದು. ಸಾಕು ಓವರ್ ಆಕ್ಟಿಂಗು. ಇದೆಷ್ಟು ಸರಿ ನನಗೆ ಮಾಡಿದ್ರ ನೀವು?
ಈ ತರ ತುಟ್ಟಿ ಹೊಡೆದೋ ಅವನ್ಗೆ.
ಆಯ್ತು, ಒಂದ್ಸರಿ ಇಡ್ಬಿಡ್ರಿ ಬೇಗ.
ನಾನ್ ಬರಲ್ಲ ಗುರು, ಬೇಡಕ್ಕೆ ಬೇಡ.
ಮಿಸ್ ಆಗಿ ನಿಂಗೆ ಹೊಡಿಯಲ್ಲ, ನಿಜ ಹೊಡಿಯಲ್ಲ
ನಾನು ಹೇಳಿದ್ದೀನಿ ಫಸ್ಟೇ ವಿಡಿಯೋದಲ್ಲಿ ಮುಂಚೆನೆ, ಇವ್ಳು ಹೊಡಿತಲ್ಲ ಗೈಸ್, ಹೊಡಿಯಕ್ ಪ್ಲಾನ್ ಮಾಡೋಳೆ ಅಂತವ. ಹಂಗೇನೆ ಮಾಡೋದು, ಹೊಡೋದು. ನೋದೈತೆ
ಗೈಸ್. ನಾನು ಏನ್ ಮಾಡೋಣ ಗೈಸ್, ಇವರು ಏನಂದ್ರೆ ಫೋನ್ ನ ಕೆಳಗಡೆ ಇಟ್ಟಿದ್ದಾರೆ, ಮೇಲೆ ಇಡ್ಬೇಕಾಯ್ತು, ಅವಾಗ ಚೆನ್ನಾಗ್ ಬರೋದು.
ಅಲ್ಲ ಗೈಸ್, ಇರದೇ ಅಲ್ಲ, ಇರದೇ ಒಂದು ಒಂದ್ ಒಂದ್ ಹೆಜ್ಜೆ ದೂರದಲ್ಲಿ ಅದನ್ನು ಸರಿಯಾಗಿ ಅವಳಿಗೆ ಗುರಿ ಮಾಡಿ ಹೊಡಿಯಕ್ ಬಂದಿಲ್ಲ ಅಂದ್ರೆ ತಗೊಂಬಂದ್ ತುಟಿ ಹೊಡೆದವಳ. ನಾಳೆಗೆ ಏನಾರ ಇದು ಊದ್ಕೊಂಡ್ಬಿಟ್ರೆ ಏನ್ ಮಾಡ್ಬೇಕು ನಾನು? ನನ್ನ ಹೆಂಡತಿ ಕಚ್ಚದ್ಲು ಅಂತ ಎಲ್ಲ ಯಾರಿಗಾದ್ರೂ ಡೌಟ್ ಬರುತ್ತೆ. ಇದು ಊದ್ಕೊಂಡ್ರೆ ಗೈಸ್, ಇದು ಹಿಂಗ್ ನೋಡಿದ್ರೆ ಕಚ್ಚವಳಿ ಇವಳೇನು.
ಏನೇನೋ ಮಾತಾಡ್ಬೇಡಿ, ಸುಮ್ನಿರಿ ಗೈಸ್. ಇದೆಲ್ಲ ತಮಾಷೆಗಾಗಿ ನಿಮ್ಗೋಸ್ಕರ ಎಷ್ಟು ಕಷ್ಟಪಟ್ಟು ಗಂಡಂಗ್ ರೀಲ್ಸ್ ಮಾಡಿ.
ವಾಪಸ್ ಹೊಡೆಯುತ್ತೀನಿ ಗೈಸ್, ಪ್ಲೀಸ್. ನನ್ನ ಸಮಾಧಾನಕ್ಕಾದ್ರು ನನಗೆ ಅದ್ ನೋವ್ತೈತೆ, ತಡಿಯಕ್ಕಾಯ್ತಿಲ್ಲ ಅದು.
ಆಯ್ತು ಸೋ ಮಚ್ ಮುದ್ದು. ನೋಡಿ ಹಿಂಗೇನೆ ಹೆಂಡ್ತಿ ಮೇಲೆ ಮಿಸ್ ಬೇಕು ಬೇಕು ಅಂತ ಹೊಡೆದ್ನ ನಾನು.
ಬೇಕು ಅಂತ ಹೊಡೆದಿದ್ರೆ ಅವಾಗಲೇ ಹೊಡಿತಿದ್ದೆ ನಾನು ವಾಪಸ್.
ಮಿಸ್ ಆಗ್ತಾನೆ ಮಿಸ್ ಮತ್ತೆ ಯಾಕೆ ಹೊಡೆದ್ರಿ ಮತ್ತೆ?
ಅದಕ್ಕೆ ನೋವಾಯ್ತಾ?
ಹ್ಮ್.
ನೀನ್ ಗುದ್ದಿರೋದು ಹಿಂಗೆ, ಇನ್ನೂ ಜೋರಾಗಿ.
I you so much.
ಅಪ್ಪ ಸಾಕು ಸಾಕಪ್ಪ, ಬದ್ದಾಯ್ತು.
ಅಯ್ಯೋ ಪಾಪ, ಅಳ್ತಾವಳ ನನ್ನ ಹೆಂಡತಿ. ನಾಟಕ ಆಡ್ತಾ ಇದ್ದಾಳೆ ಗೈಸ್. ನಾಟಕ ಯಾಕೆ ಆಡ್ತೀಯಾ? ನಿಜ ಅಳಬೇಕಲ್ವಾ ಗೈಸ್?
I you so much.
ನಾಟಕ ಆಡ್ಬಾರ್ದು. ನನ್ನ ಮಗ ABCD ಬರ್ದ ಗೈಸ್ ಫೈನಲಿ. ಸರಿ ಓಕೆ.
ಅದು 1 2 3 ಬರ್ದ್ಬಿಡ್ತೀವಿ ಅಂದ್ರೆ 3 ಸಲ ದಿವಿ ತಂದು ಬರ್ದ್ಬಿಟ್ಟಿದ್ದಾನೆ.
ಸರಿ ಓಕೆ, ಸಿಗ್ತೀವಿ ಗೈಸ್ ಆಮೇಲೆ. ಇದು ನೋಡಿ ಗೈಸ್, ಈ ಕಿತ್ತಾಪತಿ ಕಿತಾಪತಿ ಕಿತಾಪತಿ ಎಲ್ಲಾರು ಹೋಗಿ ಏನಾರು ಒಂದು ಮಾಡ್ತಾ ಇರ್ಬೇಕು ನಾನು ಅಂತ ಮಾಡ್ತಾ ಇರೋದು. ಅಣ್ಣ ಖುಷಿ ಕಣ, ನಿನ್ನನ್ನೇ ವಿಡಿಯೋ ಮಾಡ್ತಾ ಇರೋದಣ್ಣ, ನಿನ್ನನ್ನೇ ವಿಡಿಯೋ ಮಾಡ್ತಾ ಇರೋದು. ಆ ಡಸ್ಟರ್ ತಗೊಂಬಿಟ್ಟು ಒಟ್ಟಿನ ಕಿತ್ತಾಕೋ ಗೈಸ್. ಒಂದು ಡಸ್ಟರ್ ಹಾಳಾಗಿತ್ತು ಅಂತ ನಾವು ಒಂದು ಬಟ್ಟೆ ತಗೊಂಡು ಅಳಿಸ್ತಿದ್ದು, ಆ ಬಟ್ಟೆಲಿ ಬೇಡ ಅಳ್ಸೋದು ಅಂದ್ಬಿಟ್ಟು ಡಸ್ಟರ್ ತಂದು ಕೊಟ್ಟಿದ್ದೀನಿ. ಆ ಡಸ್ಟರ್ನ ಕಿತ್ತಾಕತಕ ಸಮಾಧಾನ ಇಲ್ಲ ಗೈಸ್ ಇವನಿಗೆ. ತುದಿ ತುದಿ
ಮುದು ಇನ್ನೊಂದು ಐತೆ.
ಕೇಳ್ತಾನೆ ಇದ್ದಾನೆ.
ಮುದು.